ನಕಲಿ ವೈದ್ಯರ ಹಾವಳಿ ಅಂತ ಹೇಳಿ ಈಗ ಹೆಚ್ಚಾಗ್ತಿದೆ ಅಂತೇಳಿ ಬಾಗಲಕೋಟೆಯಲ್ಲಿ ಒಂದಿಷ್ಟು ಸುದ್ದಿಗಳು ಓಡಾಡತ್ತವ ಸರ್. ಅದಕ್ಕೆ ತಾವು ಏನು ಕ್ರಮಗಳನ್ನ ಕೈಗೊಳ್ತಾ ಇದ್ದೀರಿ?
ಅದನ್ನ ಈಗ ತಾಲೂಕು ಆರೋಗ್ಯಾಧಿಕಾರಿಗಳು ಇವತ್ತು ಒಂದು ಸೀಸ್ ಮಾಡ್ಯಾರ ಜಮಖಂಡಿಯಲ್ಲಿ. ಈಗ ತಾಲೂಕು ಆರೋಗ್ಯಾಧಿಕಾರಿಗಳೇನಿದ್ದಾರೆ, ತಾಲೂಕು ಆರೋಗ್ಯಾಧಿಕಾರಿಗಳು KPME ಅಡಿಯಲ್ಲಿ ಅವರು ಪ್ರಾಧಿಕಾರ ಇರ್ತಾರೆ ತಾಲೂಕು ಮಟ್ಟದಲ್ಲಿ. ಸೊ ಈ ನಕಲಿ ವೈದ್ಯರದ್ದೇನಿದೆ, ಅವರು ಸರ್ಟಿಫಿಕೇಟ್ ಇಲ್ಲದೆ ಪ್ರಾಕ್ಟೀಸ್ ಮಾಡೋ ಅಂಥವ್ರನ್ನ ಇಮ್ಮಿಡಿಯೇಟಾಗಿ ಅವ್ರನ್ನ ಸೀಸ್ ಮಾಡಿ ಹಾಸ್ಪಿಟ್ಲ್ ಕ್ಲೋಸ್ ಮಾಡಿ ಅದನ್ನು ನಮಗೆ ವರದಿ ನೀಡಬೇಕು ಅನ್ನೋದು. ನಾವು ಹೋದ ಬಾರಿ DC sir under madam ಇದ್ರು, ಅವಾಗ ಮೇಡಮ್ ಅಂಡರು 8 ಜನರಿಗೆ ಒಂದೊಂದು ಲಕ್ಷ ಫೈನ್ ಹಾಕ್ಸಿದ್ದೀವಿ. ಅವನ್ನು ಪರ್ಮನೆಂಟಾಗಿ ಸೀಸ್ ಕೂಡ ಮಾಡಿ ಕ್ಲೋಸ್ ಆಗಿದೆ. ಅವರು ಒಂದೊಂದು ಲಕ್ಷ DD ಕೊಟ್ಟು ಅದನ್ನು KPME account ಇರುತ್ತೆ, ಅದಕ್ಕೆ ಸರ್ಕಾರಕ್ಕೆ ತುಂಬಿದೆ. ಮೊನ್ನೆ ಹೊಸ DC sir ಬಂದಮೇಲೆ ನಾಲ್ಕು ಜನರನ್ನ ಏನು ಸೀಸ್ ಮಾಡಿದ್ದೀವಿ. ಅದನ್ನು ಕೂಡ ಮೊನ್ನೆ DC under meeting ಆದಾಗ ಅವ್ರಿಗೂ ಕೂಡ ಒಂದೊಂದು ಲಕ್ಷ ಫೈನ್ ಹಾಕ್ಸಿದ್ದೀವಿ. ಅವನು ಕೂಡ ಕಂಪ್ಲೀಟ್ ಕ್ಲೋಸ್ ಆಗಿದೆ. ಅದರಲ್ಲಿ ಈಗ ಆಲ್ರೆಡಿ ಒಬ್ಬರು 1 ಲಕ್ಷ DD ಕೊಟ್ಟಿದ್ದಾರೆ, ಇನ್ನು 3 ಜನ ಕೊಡಬೇಕು. ಅದು 15 ದಿನ ಟೈಮ್ ಕೊಟ್ಟಿರ್ತೀವಿ. ಮತ್ತು ಅವ್ರಿಗೆ 3 ಟೈಮ್ ನೋಟಿಸ್ ಕೊಟ್ಟು ಕಟ್ರಿ ಅಂತ ಮಾಡಿದ ನಂತರನೇ ಇನ್ ಕೇಸ್ ಕಟ್ಟಿಲ್ಲ ಅಂದರೆ ಪೊಲೀಸ್ ಕೇಸ್ ಮಾಡಿ FIR ಮಾಡ್ತೀವಿ. ಸೊ ಈ ಥರ ಆಗ್ತಾಯಿದೆ.
ಈಗಾಗಲೇ ತಾವು ತಾಲೂಕು ವೈದ್ಯಾಧಿಕಾರಿಗಳಿಗೆ ಇಂಟಿಮೇಷನ್ ಕೊಟ್ಟಿದ್ದೀರಿ ಅನ್ನುವಂಥದ್ದು ಮಾಹಿತಿ ಐತೆ ಸರ್ ನಮ್ಗೆ.
ಏನು ನಕಲಿ ವೈದ್ಯರು ಏನಿದ್ದಾರೆ ಅವ್ರ ಮೇಲೆ ಕ್ರಮ ಜರುಗಿಸೋದೊಂದು. ಸಾರ್ವಜನಿಕರು ಕೂಡ ಇದ್ರ ಬಗ್ಗೆ ನಕಲಿ ವೈದ್ಯರ ಹತ್ರ ಹೋಗಬಾರ್ದು. ಈಗ ಅವ್ರಿಗೆ ಗೊತ್ತಿರ್ತದೆ ಇವರ ಏನು ಕ್ವಾಲಿಫೈಡ್ ಇಲ್ಲ, ಅವರು ಯಾವುದೇ ರೀತಿಯ ಡಿಗ್ರಿ ಮಾಡಿರಲ್ಲ, ಎಲ್ಲೋ ಒಂದು ಇಂಜೆಕ್ಷನ್ ಕೊಡೋದು ಮತ್ತು ಗುಳಿಗೆ ಕೊಡೋದು ಕಲ್ತ್ಕೊಂಡು ಬಂದಿರ್ತಾರೆ. ಸೊ ಅಂಥವ್ರ ಹತ್ರ ಸಾರ್ವಜನಿಕರು ಕೂಡ ಹೋಗಬಾರ್ದು. ಸಾರ್ವಜನಿಕರಿಗೆ ತೊಂದರೆ ಆಗೋದು ಇಂಥವ್ರಿಂದನೇ. ಈಗ ಯಾವುದಾದ್ರೂ ಇಂಜೆಕ್ಷನ್ನು ಅಥವಾ ಗುಳಿಗೆನೋ ಯಾವುದೋ ಕೊಟ್ಬಿಟ್ಟು ಅಲ್ಲಿ ರಿಯಾಕ್ಷನ್ ಆಗ್ಬೋದು, ಅಥವಾ ದೇಹಕ್ಕೆ ತೊಂದರೆ ಆಗುವಂಥದ್ದು ಇರ್ಬೋದು. ಮೊನ್ನೆ ಬೆಳಗಾಂ ಜಿಲ್ಲೆನಲ್ಲೇ, ಬಿಜಾಪುರ ಜಿಲ್ಲೆನಲ್ಲಿ ಇದೇ ರೀತಿ ಯಾವುದೋ ಮೂಗಿನಲ್ಲಿ ಔಷಧ ಹಾಕ್ಬಿಟ್ಟು 3 ಜನ ಡೆತ್ ಆಗಿದೆ, ಮತ್ತು ಒಂದಿಷ್ಟು ಜನ ಸೀರಿಯಸ್ಸು ಆಗಿದ್ದರು. ಅದು ಡಿ ಅಡಿಕ್ಷನ್ ಸೆಂಟರ್, ಅಂದರೆ ಆಲ್ಕೋಹಾಲ್ ಡಿ ಅಡಿಕ್ಷನ್ ಸೆಂಟರ್ ಅಂತ ಮಾಡಿಕೊಂಡು ಮೂಗಲ್ಲೇನೋ ಔಷಧಿ ಕೊಟ್ಟಿರೋವಂಥದ್ದು. ಸೊ ಇದು ಸಾರ್ವಜನಿಕರು ಎಚ್ಚೆತ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ಎಸ್ಪೆಷಲಿ ಮನುಷ್ಯರಿಗೆ ಇಂಜೆಕ್ಷನ್ಸ್ ರೂಪದಲ್ಲಿ ಹಾಕ್ಬೋದು, ಅಥವಾ ಮೂಗಲ್ಲಿ ಹಾಕೋದು, ಬಾಯಲ್ಲಿ ಹಾಕೋದು, ಈ ರೀತಿ ಯಾವುದೇ ಔಷಧಿಗಳನ್ನು ಕೂಡ ಏನು ತಜ್ಞತೆ ಇಲ್ಲ ಅಥವಾ ಪರಿಣಿತಿ ಇಲ್ಲ ಅಥವಾ ಡಿಗ್ರಿನೇ ಇಲ್ಲ ಅಂಥವ್ರ ಕೈಲಿ ದಯವಿಟ್ಟು ಇದನ್ನು ಮಾಡ್ಕೋಬೇಡಿ. ಯಾವುದನ್ನು ಕೂಡ ನೋಡಿ ಅದು ಕೊಡಿ ಇದು ಕೊಡಿ ಅಂತ ಸೆಲ್ಫ್ ಮೆಡಿಕೇಷನ್ ಅಂತ ಹೇಳ್ತೀವಿ. ಈ ಥರದ್ದನ್ನು ಅವಾಯ್ಡ್ ಮಾಡೋದ್ರಿಂದ ಸಾರ್ವಜನಿಕರ ಪ್ರೋತ್ಸಾಹನೂ ಇದರಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದರೆ ನಕಲಿ ವೈದ್ಯರನ್ನ ತಡೆ ಹಿಡಿಯೋದು, ಲೋಕಲ್ ಸಮಸ್ಯೆಗಳು ಇವೆಲ್ಲ ಇರುತ್ತವೆ. ಸೊ ಆದ್ದರಿಂದ ಜನಗಳು, ಸಾರ್ವಜನಿಕರು ಕೂಡ ಒಂದು ಅರಿವು ಮೂಡಿಸೋವಂಥದ್ದಾಗಬೇಕು. ಮತ್ತು ಬೇರೆಯವ್ರಿಗೂ ಹೋಗಬೇಡಿ ಅಲ್ಲಿ ಅನ್ನೋದನ್ನು ತಿಳಿಸೋದ್ರಿಂದ ಹತ್ತಿರದ ಆಸ್ಪತ್ರೆಗಳು, ಸರ್ಕಾರಿ ಆಸ್ಪತ್ರೆಗಳಲ್ಲೇ ಚಿಕಿತ್ಸೆ ನೀಡಿಸ್ಕೊಳ್ಳೋದು ಒಳ್ಳೆಯದು ಅನ್ನೋದನ್ನು ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಯಾವುದೇ ರೀತಿಯ ನಕಲಿ ವೈದ್ಯರಿದ್ರೂ ಕೂಡ ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳ ಅವ್ರಿಗೆ ತಿಳಿಸಿ, ಇಲ್ಲ ಅಂತಂದರೆ ನಮಗಾದ್ರೂ ತಿಳಿಸಿ, ಇಂಥವ್ರು ಈ ರೀತಿ ಪ್ರಾಕ್ಟೀಸ್ ಮಾಡ್ತಾರಂತ ಇಮ್ಮಿಡಿಯೇಟಾಗಿ ಅದನ್ನು ಕ್ಲೋಸ್ ಮಾಡೋವಂಥದ್ದು ಮಾಡೋಣ ಅಂತ.
Okay sir, thank you sir, thank you.
Okay.